ಒಂದ ಒಂದ್ ನಿಮ ಇವ ಸಭೆಯಲ್ಲಿ ಹುಲಿಕ್ ಅರಿತಿದೀರಾ ನಿಮ್ ಸಭೆ ಹುಲಿಕ್ರಿತಿದೀರಾ ಮತ್ತೆ ಇನ್ನೇನ್ ಮಾತಾಡ್ತಿದಿರ ಇನ್ನೇನ್ ಮಾತಾಡ್ತಿದಿರಿ ತಾವೇನ್ ಮಾತಾಡ್ತಿದೀರಿ ಹೇಳಿ ಇದ್ದಿದ್ರಲ್ಲಿ ಒಂದು ಅಲ್ಪ ಸ್ವಲ್ಪ ಬಗ್ಗೆ ಒಂದ್ ಸ್ವಲ್ಪ ನಮ್ದು ಅಭಿಮಾನ ಇದೆ ಅರ್ಥ ಆಯ್ತಲ್ಲ ಆಯ್ತು ಯಾಕಂದ್ರೆ ನೀವು ಶಾಸಕಾಂಗ ಸಭೆಯಲ್ಲಿ ಪ್ರಶ್ನೆ ಎತ್ತ ಕೆಲಸ ನಾವು ಮಾಡ್ತಿದ್ದೀರಿ ಆದ್ರೆ ಸ್ಥಳೀಯವಾಗಿ ಸರ್ ನಿಮ್ಗೊಂದು ಹೇಳಿಕೆ ಏನಿದೆ ಅದು ನಾನು ಖಂಡಿತವಾಗಿ ಇಲ್ಲೇ ನಿಮಗೂ ಖಂಡಿಸ್ತೀನಿ ನಿಮ್ಮ ಒಂದು ಕ್ಷೇತ್ರದಲ್ಲಿ ಅರಣ್ಯ ಇಲಾಖೆ ಒಳಗಡೆ ಅರಣ್ಯಕ್ಕೆ ಸಂಬಂಧಪಟ್ಟಿದ್ದ ಜಾಗದಲ್ಲಿ ರೆಸಾರ್ಟ್ಗಳು ಕಟ್ಕೊಂಡ್ರೆ ಅದಕ್ಕೆ ಪೂರಕವಾಗಿರೋ ಮಾಹಿತಿ ತಂದುಕೊಟ್ರೆ ಆ ದಾಖಲೆ ತಂದು ಕೊಟ್ಟರೆ ನಾನು ಪರಿಶೀಲಿಸ್ತೀನಿ ಅಂತ ಹೇಳಿ ದಾಖಲೆ ತರಕ್ಕೆ ನಾನು ಸಾವಿಲ್ ವ್ಯಾಲಿಲನ ಏನು ಪರಿಶೀಲನೆ ಯಾವಾಗ ಮಾಡ್ತೀರ ಇನ್ನೆಷ್ಟು ಕೊಲೆ ಮಾಡಿಸ್ತೀರಾ ಸರ್ ಇನ್ನೆಷ್ಟು ಕೊಲೆ ಮಾಡಿಸ್ತೀರಿ ಹೇಳಿ ತಾವು ನಿಮ್ಮೇಲೆ ಆಗಲ್ಲ ಸರ್ ವಿಧಾನಸೌಧ ತಾವು ವಿಧಾನಸೌಧ ಕುಳಿ ಬರ್ತದ ಇಲ್ಲ ಸರ್ ನೀವು ಕೂಮಿಂಗ್ ಶುರು ಮಾಡಿದ್ಮೇಲೆ ಅಕ್ಕಪಕ್ಕದ ಹಳ್ಳಿಯವರೆಗೆ ಕೂಮಿಂಗ್ ಶುರು ಮಾಡಿದೀವಿ ಅನ್ನೋ ಮಾಹಿತಿ ಕೊಡ್ಬೇಕು ಒಂದು ಆಲ್ರೆಡಿ ಒಂದ್ ಕೊಲೆ ಮಾಡಿಸಿದಿರಿ ಜೊತೆಗೆ ಅದ್ರ ಜೊತೆಗೆ ಮರಿ ಸಿಕ್ಕಿಲ್ಲ ಸಲಹೆ ಕೊಡಕ್ಕೆ ನೋಡಿ ಐ ಪಿ ಎಸ್ ಐ ಎಸ್ ಅಧಿಕಾರಿಗಳ ನಿಮ್ ಅಕ್ಕಪಕ್ಕ ಇರ್ತದೆ ಅವ್ರು ಸಲಹೆ ಕೊಡ್ತಾರೆ ಸ್ಥಳೀಯ

ಅಲ್ವಾ ಸರ್ ಈ ಕೊ ಇದು ಹುಲಿ ದಾಳಿ ಯಾವಾಗಿತ್ತು ಸರ್ ಹೇಳಿ ಸರ್ ತಾವು ಹೇಳಿ ಸರ್ ನೀವು ಹೇಳಿ ಈಗ ಅದೆಲ್ಲ ಈಗ ನಮಗೆ ಮಾಹಿತಿ ಇತ್ತು ಒಂದು ನಿಮಿಷ ಒಂದು ನಿಮಿಷ ವಿಶ್ಲೇಷಣೆ ಮಾಡೋದು ಬೇಡ ನಿಮ್ಮ ಸಲಹೆ ಹೇಳಿ ಆಯಿತು ಸರ್ ಆಯಿತು ಪೊಲೀಸರು ಈ ಮೃತ ವ್ಯಕ್ತಿ ಇಲ್ಲಿ ಯಾಕೆ ಕರ್ಕೊಂಡು ಬಂದ್ರೆ ಹೇಳಿ ಸರ್ ಉತ್ತರ ಇಲ್ಲಿ ಕರ್ಕೊಂಡು ಬಂದಿದ್ದು ಸರಿಯಲ್ಲ ಇದರ ಬಗ್ಗೆ ತನಿಖೆ ಮಾಡಿ ಅಂತ ಹೇಳಿದ್ದೆ ಹೇಳಿ ಅವರು ನೆಂಟರು ರೋರು ಎಲ್ರು ಅಲ್ಲಿದ್ರೆ ಏನಿಲ್ಲ ಮಾಹಿತಿ ನೋಡಿ ಇವ್ರಿಗೆ ನಿಮ್ಗೆ ಏನೋ ಪತ್ರಕರ್ತರಿಗೆ ಇಷ್ಟ ಹೇಳೋದು ಅಲ್ಲಿಗ್ ಬಂದ್ರೆ ಇವ್ರು ಜನ ಬಿಡಲ್ಲ ಇವ್ರ ನಾನ್ ಗೊತ್ತಿತ್ತು ಇವ್ರಿಗೆ

வர வர இல்ல வாட எக்ஸ்பிரிமென்ட் எடிட்டர் பிடிச்சா போகல கலட்டி மாட்டல புடி சார் கலட்டி மாட்டல கலட்டி மாட்டல புடி யாருங்க புடி சார் யாராவது தரையில வந்தாரு அவர்க்கு அவரே நிர்மமத்த வந்து புடி நீ சாக்கு போட்டு இருக்கீங்க யாக்கே நீ சமளை போட்டு இருக்கீங்க யாக்கே ಅವರಿಗೆ <coughs> ಮಾಡ್ಕೊಂಡು देख यार ये दिन बोले के ये अधिक कर विवेक भरवंत के यार बनी आईत बनी आई तो बनी जय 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 ಫೋಟೋ ಮಾಡ್ಕೊಬಿ ತಳ್ಳಿರೋ ತಳ್ಳ ಕದೀತಾರೆ ಅವನ್ ಕೊಟ್ಟಿಗೆ ಯಾರ ಕಾಪಾಡಿ ಕುಂದಿದ್ದೀರಾ ನೀವು ಸಂಬಳ ಕೊಡ್ತಾರ ನಮ್ಮನ್ ಕಾಯಿ ಕೆಳಕ್ಕೆ ಆಯ್ದನ್ ಮಗನ್ ಕೈ ಹಾಕಲ್ಲ ನಾನು ಓಟ್ ಹಾಕಿರೋದಕ್ಕೆ ಇವತ್ತು ಕಾಯ್ತಾ ಇದೀರ ಅವನ್ನ ನೀವು ಯಾರು ತಳ್ಳಿದ್ರಿ ಯಾರು ತಳ್ಳದ್ರು ಇಲ್ಲ ಇಲ್ಲ ಇಂಗ್ಲೀಷ್ ಶರ್ಟ್ಕೊಂಡ್ರಿ ಮಾಡ್ತಾ

ಅವನು ಕೆಲಸ ಮಾಡಕ್ ಬಂದಿರೋ ಯೋಗ್ಯ ಅವನು ಮುಖಂಡ್ರಲ್ಲ ಇದ್ದಾಗ್ಲೂ ಅಲ್ಲಿ ಮಾತಾಡಕ್ಕೆ ಅವಕಾಶ ಮಾಡ್ಕೊಂಡಿದ್ರಿ ನೀವು ನಿಂತ್ಕೊಂಡು ಮಾತಾಡಿದ್ರಿ ಈಗ ಬಂದ ನೀವು ಅವ್ರ ಕಾಡಿ ಅತ್ತ ನಿಂತ್ಕೊಂಡು ಮಾತಾಡಿದ್ರಿ ಅರ್ಧ ಹದಿನೈದು ನಿಮಿಷ ಮಾತಾಡಿದ್ರಿ ಇಲ್ಲ ನಿಮ್ಮ ಅಹ್ವಾಲಿ ಇನ್ನೊಂದು ಏನಿದು ಬಾಗಿಲು ಬಾಗಿಲು ಪೊಲೀಸ್ ಪೊಲೀಸ್